ಧರ್ಮ್ಯ, ಹಸು ಆಗೈತೆ? ಹಸು ಅಂತ ನನ್ನ ಮನೆ ಬಾಗಿಲಿಗೆ ಬಂದವರಿಗೆ ಹಂಗಣ ಎಂದು ಕಳಿಸಿಲ್ಲ. ಏಯ್! ಏನ್ ನೋಡಕತ್ತಿ? ನಿನ್ನ ಗಂಡಗ ಹಸು ಆಗೈತಂತ. ಒಳಗಡೆ ಅನ್ನ ಐತಿ, ಸ್ಟೀಲ್ ಪ್ಲೇಟ್ ನಲ್ಲಿ ತರಬೇಡ. ನಾಯಿಗೆ ಹಾಕ್ತೀವಲ್ಲ ಅನ್ನ, ಆ ಪ್ಲೇಟ್ ಅಲ್ಲಿ ತಗೊಂಡ್ ಬಾ.
ಬಾರದು ಬಪ್ಪದು, ಬಪ್ಪದು ತಪ್ಪದು. ನನ್ನ ತಮ್ಮ ನನ್ನ ಜೀವಕ್ಕೆ ಆಸರೆ ಆಗ್ತಾನ, ನಾ ಮಾಡಿ ಸಾಲ ಬಗೆಹರಿಸ್ತಾನ ಅಂತ ಎಷ್ಟೋ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಇವತ್ತು ತುತ್ತನ್ನ ತುತ್ತನ್ನ ಅದು ಪ್ಲಾಸ್ಟಿಕ್ ಪ್ಲೇಟ್ ನಲ್ಲಿ ತಿನ್ನುವಂತ ಪರಿಸ್ಥಿತಿ ಬಂದಿದೆ.
ಧರ್ಮ್ಯ, ತಿನ್ನೋ ಅನ್ನ ಕೆಳಗೆ ಬಿದ್ದು ಹೋಯ್ತು. ಈಗೇನ್ ಮಾಡ್ತೀಯ? ಆ ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ಯಾರ, ತಿನ್ನೋ ಅನ್ನದ ಕಾಳಿನ ಮ್ಯಾಗ ತಿನ್ನವನ ಹೆಸರು ಬರೆದಿರ್ಬೇಕು ಅಂತ. ಆ ಅನ್ನದ ಕಾಳಿನ ಮ್ಯಾಗ ನಿನ್ನ ಹೆಸರು ಬರ್ದಿಲ್ಲ ಅಂದ್ರ ಆ ಅನ್ನದ ಕಾಳು ನಿನಗೆ ದಕ್ಕಲ್ಲ ಧರ್ಮ್ಯ. ಈಗೇನ್ ಮಾಡ್ತೀಯ? ಏನ್ ಮಾಡ್ತೀಯ? ಆ? ಇದೇ ಜನರಿಗೋಸ್ಕರ ಅಲ್ವಾ ನೀನು ಸಾಲ ಸೂಲ ಮಾಡಿ ನನ್ನ ತಲೆ ಮ್ಯಾಗ ಹೊರಿಸಿದೆಯೇ? ಇವತ್ತು ಇದೇ ಜನರಿಗೆ ಕೇಳು, ಇವತ್ತು ನನ್ನ ತಮ್ಮ ಮಣಿ ಬಿಟ್ಟು ಹೊರಗೆ ಹಾಕ್ಯಾನ, ಯಾರಾದ್ರೂ ಒಂದು ತುತ್ತು ಅನ್ನ ಕೊಡ್ರಿ ಅಂತ, ಏನಾದ್ರೂ ಭಿಕ್ಷೆ ನೀಡ್ರಿ ಅಂತ ಭಿಕ್ಷೆ ಕೇಳು. ನೀನು ನಿಜವಾಗ್ಲೂ ಧರ್ಮಪುರದ ಧರ್ಮವಂತನೇ ಆಗಿದ್ರೆ, ಸತ್ಯವಂತನೇ ಆಗಿದ್ರೆ, ನ್ಯಾಯವಂತನೇ ಆಗಿದ್ರೆ, ಈ ನಿನ್ನ ಧರ್ಮಪುರದ ಜನ ನಿನಗೆ ಧರ್ಮ ಮಾಡ್ತಾರಂತ ನಾನು ನೋಡ್ತೇನೆ. ಕೇಳು, ಭಿಕ್ಷೆ ಕೇಳು.
ಅಯ್ಯೋ ದೇವ್ರೇ, ಕೂಲಿ ನಾಲಿ ಮಾಡಿ ಬದುಕಿ ಸ್ವಾಭಿಮಾನದ ಜೀವನ ಮಾಡಿದವನು ನಾನು. ಆದ್ರೆ ನಾ ಹುಟ್ಟಿದೂರಲ್ಲಿ ನಾನು ಹುಟ್ಟಿದ ಊರಲ್ಲಿ ನಾನು ಹೇಗೆ ಅಂತ ಎಲ್ಲ ನನ್ನ ಬಂಧು ಬಳಗಕ್ಕೆ ಗೊತ್ತಿದೆ ಕಣೋ, ಗೊತ್ತಿದೆ. ಅಯ್ಯೋ ವಿಧಿ, ಯಾರ್ದೋ ಕಲಿಕೆಯ ಮಾತು ಕೇಳಿ ತಂದೆ ತಾಯಿ ಸ್ವರೂಪಿಯಾದ ಅಣ್ಣ ಅತ್ತಿಗೆನ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಿದ್ಯಲ್ಲ ನೀಚ. ಈ ನಿನ್ನ ಮೋಸಕ್ಕಿಂತ ಈ ಜನರ ಮುಂದೆ ಭಿಕ್ಷೆ ಬೇಡುವುದೇನು ನನ್ನ ಮಹಾ ಅಪರಾಧವಲ್ಲ.
ಹೇಳ್ತೀನಿ. ಓ ನನ್ನ ಬಂಧುಗಳೇ, ಓ ನನ್ನ ತಾಯಂದಿರೇ, ನಾನು ಯಾವ ಪಾಪ ಮಾಡಿದೆ, ನಾವೇನ್ ತಪ್ಪು ಮಾಡಿದೆ ಅಂತ ಈ ಶಿಕ್ಷೆ? ಹೆತ್ತ ತಾಯಿಗೆ ಮಾತು ಕೊಟ್ಟ ಪ್ರಕಾರ ತಮ್ಮ ನನ್ನ ಸಾಲಿ ಕಲಿಸಿದ್ದು ತಪ್ಪ? ಮಾಡಿಕೊಂಡ ಹೆಂಡತಿ ಗಂಡನ ಸ್ವಾಭಿಮಾನಕ್ಕೆ ಧಕ್ಕೆಯಾಗಬಾರದಂತ ಅವರ ತವರು ಮನೆಯವರು ಕೊಟ್ಟ ಉಡುಗೊರೆಯನ್ನ ಆ ಭೂಮಿ ಮಾರಿ ಅವನಿಗೆ ನೌಕರಿ ಹಚ್ಚಿದ್ದು ತಪ್ಪ? ಹೇಳಿ ಬಂಧುಗಳೇ, ನಾ ಮಾಡಿದ್ದು ತಪ್ಪಲ್ಲ ತಾನೇ? ನಾ ಮಾಡಿದ್ದು ತಪ್ಪಲ್ಲದಿದ್ರೆ ಹಾಕಿ ಭಿಕ್ಷೆ ಬಂಧುಗಳೇ, ಭಿಕ್ಷೆ ಹಾಕಿ. ಈ ನಿಮ್ಮ ಭಿಕ್ಷೆಯನ್ನು ನಂಬಿಕೊಂಡು, ನೀವು ಕೊಟ್ಟ ದುಡ್ಡನ್ನು ನಂಬಿಕೊಂಡು ಮುಂದಿನ ಜೀವನ ಸಾಗಿಸ್ತೀನಿ. ಧರ್ಮ ಮಾಡಿ ಬಂಧುಗಳೇ, ಧರ್ಮ ಮಾಡಿ.
ಓಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ ಶಿವನೇ. ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ ಶಿವನೇ. ನಾ ಕಳ್ಳಲಾಗಲಾರೆ, ಸುಳ್ಳೊಂದು ಹೇಳಲಾರೆ. ನಾ ಕಳ್ಳಲಾಗಲಾರೆ, ಸುಳ್ಳೊಂದು ಹೇಳಲಾರೆ. ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ. ನೀವು ದೂರಾದರೆ ಗತಿಯಿಲ್ಲ ಬೇರೆ, ನೀವು ದೂರಾದರೆ ಗತಿಯಿಲ್ಲ ಬೇರೆ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡೋ ಶಿವನೇ, ಕಾಸೊಂದು ನೀಡೋ ಶಿವನೇ.
ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ, ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ ಬಂಗಾರ ಬೆಳ್ಳಿ ಬರಲಿ, ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ, ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ, ಆಸೆ ಈಡೇರಲಿ ಸುಖವಾಗಿರಲಿ. ಓಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸಂದು ನೀಡೋ ಶಿವನೇ, ಕಾಸಂದು ನೀಡೋ ಶಿವನೇ, ಕಾಸಂದು ನೀಡೋ ಶಿವನೇ, ಕಾಸಂದು ನೀಡೋ ಶಿವನೇ.
ಸಾವಿತ್ರಿ, ನನ್ನ ಜನ ನನ್ನ ಕೈ ಬಿಡ್ಲಿಲ್ಲ. ಈ ಸ್ವಾಭಿಮಾನಿ ರೈತನಿಗೆ ಜನ ಕೈ ಬಿಡ್ಲಿಲ್ಲ. ಬಾ.
ಧರ್ಮಣ್ಣ, ನೀನು ನಿಜವಾಗ್ಲೂ ಧರ್ಮಾಪುರದ ಧರ್ಮವಂತ ಅಂತ ಪ್ರೂವ್ ಮಾಡಿಬಿಟ್ಟೆ. ಇಷ್ಟೊಂದು ದುಡ್ಡು ನೀನು ಮೊದಲೇ ಹೆಬ್ಬಟ್ಟು, ನಿನಗೆ ಲೆಕ್ಕ ಹಾಕಕ್ ಬರಂಗಿಲ್ಲ. ನಾ ಲೆಕ್ಕ ಹಾಕಿ ಕೊಡ್ತೀನಿ ಕೊಡು.
ಅಂದ್ರೆ ನಾವು ಭಿಕ್ಷೆ ಬಿಡ ದುಡ್ಡು ನಿನ್ಗೆ ಬೇಕಾ? ಅಯ್ಯೋ ದೇವ್ರೇ.
ಲೇ ಧರ್ಮ್ಯ, ನೀ ಹೋಗ್ತಾ ಇರೋದು ಬೀದಿ ಬೀದಿ ಅಲ್ಲದೆ ಬಸ್ ಸ್ಟ್ಯಾಂಡ್ ಅಲ್ಲಿ ಭಿಕ್ಷೆ ಬೇಡೋದಕ್ಕೆ. ಇಷ್ಟೊಂದು ದುಡ್ಡು ನೋಡಿ ಯಾರಾದ್ರೂ ನೀನು ಚುಚ್ಚಿಕೊಂಡು ಬಿಟ್ರೆ ದುಡ್ಡಿಗೋಸ್ಕರ ಪ್ರಾಣ ಕಳ್ಕೊಂತಿ. ತಗೋ ಈ ಹತ್ತು ರೂಪಾಯಿ ತಗೋ. ಈ ಹತ್ತು ರೂಪಾಯಿ ತಗೊಂಡು ಇಬ್ರು ಗಂಡ ಹೆಂಡತಿ ಹೊಟ್ಟೆ ತುಂಬಾ ಊಟ ಮಾಡಿ ಸುಂದರವಾದ ಸಂಸಾರ ಮಾಡ್ರಿ. ತಗೋ ತಗೋ.
ಆಯ್ತ್ರಿಪ್ಪ, ಆಯ್ತ್ರಿ ಡಾಕ್ಟರ್ ಸಾಹೇಬ್ರ. ಅಲ್ಲ, ಇದ ಮನೆಯಲ್ಲಿ ನನಗೆ ಹಿಂಸೆ ಕೊಟ್ಟು ಕೊಟ್ಟು ಕೊಂದಿದೀಯ, ಇನ್ನು ಬೇರೆದವ್ರು ನನ್ಕೊಳ್ತಾರ? ಮಹಾಕರ್ಣ, ಮಹಾದಾನಿಯಪ್ಪ ನೀನು. ನನಗೆ ಹತ್ತು ರೂಪಾಯಿ ಭಿಕ್ಷೆ ನೀಡಿದೆಯಲ್ಲ, ಈ ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯೋದಿಲ್ಲ ಕಣೋ. ಈ ಹತ್ತು ರೂಪಾಯಿ ಸರಿ ನಾ ತೋತಿರ್ಲಿಲ್ಲ, ಆದ್ರೆ ಒಂದೇ ಒಂದು ಕಾರಣಕ್ಕೆ ದುಡ್ಡು ನಾನು ಇಸ್ಕೋತೀನಿ. ಯಾಕೆ ಗೊತ್ತಾ? ನೀನ್ ಕೊಟ್ಟು ಅನ್ನ ಮಣ್ಣು ಪಾಲಾಗಿ ಹೋಯ್ತು, ನೀನು ಕೊಟ್ಟ ಪ್ರೀತಿ ಒಡೆದು ಚಿತ್ರ ಚಿತ್ರವಾಯಿತು. ಆದ್ರೆ ನೀನು ಕೊಟ್ಟ ಈ ಹತ್ತು ರೂಪಾಯಿಯನ್ನ ನಾನು ಯಾವತ್ತೂ ಬಳಸೋದಿಲ್ಲ ಕಣೋ, ನಾನು ಯಾವತ್ತೂ ಬಳಸೋದಿಲ್ಲ. ನೀ ನನ್ನ ಬೆನ್ನಿಗೆ ಚೂರಿ ಹಾಕಿರಬಹುದು, ನನ್ನ ಅಣ್ಣ ಅಲ್ಲ ಅಂತ ನೀ ತಿಳ್ಕೊಂಡಿರ್ಬೋದು, ಆದ್ರೆ ಯಾವತ್ತೂ ನೀ ನನಗೆ ತಮ್ಮ ಕಣೋ, ಯಾವತ್ತೂ ತಮ್ಮ. ಇದನ್ನ ನನ್ನ ತಮ್ಮ ಪ್ರೀತಿಯಿಂದ ಕೊಟ್ಟಾನಂತೇಳಿ ಬಚ್ಚಿಟ್ಕೋತೀನಿ. ನೀ ಯಾವಾಗ ನನಗೆ ನೆನಪಾಗ್ತೀಯ, ನೀ ಯಾವಾಗ ನಾನು ನೆನಪಾಗ್ತೀಯ, ಆಗ ಈ ಹತ್ತು ರೂಪಾಯಿ ನನ್ನ ತಮ್ಮ ಕೊಟ್ಟದ್ದು ಅಂತ ಹೇಳಿ ನಿನ್ನನ್ನು ನೆನಪು ಮಾಡಿ ಸಮಾಧಾನ ಆಗ್ತೀನಪ್ಪ, ಸಮಾಧಾನ ಆಗ್ತೀನಿ. ಸಾವಿತ್ರಿ ಬಾಕನೆ, ಈ ಮನೆಯ ಋಣ ತೀರಿತು. ಅಮ್ಮ ಮನೆಯಮ್ಮ ಮಹಾಲಕ್ಷ್ಮಿ, ಇಷ್ಟು ವರ್ಷ ನಮಗೆ ನೆರಳು ಕೊಟ್ಟು ಆಶ್ರಯ ನೀಡಿ ತುತ್ತಟ್ಟು ಜೋಪಾನ ಮಾಡಿದೆಯಮ್ಮ. ಇನ್ನು ಮೇಲೆ ಈ ಮನೆ ಬಿಟ್ಟು ಹೋಗುತ್ತಿರುವ ಈ ನಿನ್ನ ಮಗನಿಗೆ ನೀನೇ ರಕ್ಷಕಳಮ್ಮ, ನೀನೇ ರಕ್ಷಕಳು. ಹಾಗೆ ಸತ್ತು ಸ್ವರ್ಗದಲ್ಲಿರುವ ತಾಯಿಗೆ ಮಾತು ಕೊಟ್ಟಿದ್ದೆ ನನ್ನ ತಮ್ಮನಿಗೆ, ನನ್ನ ತಮ್ಮನಿಗೆ ಅನ್ಯಾಯ ಮಾಡೋದಿಲ್ಲ ಅಂತ. ಹಾಗೆ ನೀನೇ ನೀನೇ ನನ್ನ ತಮ್ಮನನ್ನ ಕಾಪಾಡ್ತಾಯಿ, ಕಾಪಾಡ.
ಈ ಜೀವನ ಈ ಜೀವನ ತಪೋವನ ಆನಂದದ ನಿವೇಶನ, ಮನದಲ್ಲಿ ಒಲವಿದ್ದರೆ.
ಲೇ ಧರ್ಮ್ಯ, ನನ್ನ ಮನೆ ಬಿಟ್ಟು ಹೋಗೋಕ್ಕಿಂತ ಮುಂಚೆ ಒಬ್ಬರು ವ್ಯಕ್ತಿ ನಿನಗೆ ಅದ್ಭುತವಾದ ಉಡುಗೊರೆ ಕೊಟ್ಟಿದ್ದಾರೆ. ಈ ಉಡುಗೊರೆಯನ್ನ ಬಿಚ್ಚಿ ನೋಡಿದ್ರೆ ಇದರಲ್ಲಿರೋ ಉಡುಗೊರೆ ಏನು, ಕೊಟ್ಟಂತ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಾಗುತ್ತೆ.
ಅಯ್ಯೋ ಗುರುವೇ, ಇದೆಲ್ಲ ಇದೆಲ್ಲ ನೀಚ ಗೌಡ ಆ ಶ್ರೀಕಾಂತ ಗೌಡನ ಕೆಲಸವೇ. ಅಯ್ಯೋ ಪಾಪಿ, ನೀನಿದೆಯ ಎಂಬ ಧೈರ್ಯದಿಂದ, ನನ್ನ ತಮ್ಮ ಎಂಬ ವಿಶ್ವಾಸದಿಂದ ಆವತ್ತು ಆವತ್ತು ಹುಮ್ಮು ಧೈರ್ಯದಿಂದ ಅವನಿಗೆ ನಾನು ಸವಾಲಾಕಿ ಬಂದೆ. ಇವತ್ತು ಇವತ್ತು ಆ ಸವಾಲೇ ನನಗೆ ತಿರುಮಂತ್ರವಾಯಿತೆ.
ಆಗಲಿ, ಏನೇ ಆದ್ರೂ ಎದುರಿಸ್ತೀನಿ, ಏನೇ ಆದ್ರೂ ಎದುರಿಸ್ತೀನಿ. ಯಾಕೆಂದ್ರೆ ಸಾಯೋನಿಗೆ ಸಮುದ್ರ ಮೊಣಕಾಲು ಅನ್ನೋ ಹಾಗೆ ಎಲ್ಲವನ್ನು ಎದುರಿಸಿ ಎದುರಿಸ್ತೀನಿ. ತಮ್ಮ, ತಮ್ಮ ಅಲ್ಲ, ನಿಮ್ಮನೆಯ ಆಳು, ನಿಮ್ಮನೆ ನಾಯಿ ಎಂದು ತಿಳ್ಕೊಂಡು ಈ ಮನೆ ಬಿಟ್ಟು ಹೋಗುವಾಗ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ಅಣ್ಣ ಅಂತ ಒಪ್ಕೋತೀನಪ್ಪ, ಒಂದೇ ಒಂದು ಸಾರಿ ತಮ್ಮ.
ಈ ಜೀವನ ತಪೋವನ.